ರಮಣ ಮಹರ್ಷಿಗಳಿಗೆ ಕೊನೆ ಕೊನೆಗೆ ಕಾಲು ನೋವು ಬರ್ತಾ ಇತ್ತು, ಸಂಧಿಗಳಲ್ಲಿ ನೋವು ಬರೋದೆಲ್ಲಾನು. ಈ ಇದು ಸೇರ್ಕೊಂಡ್ಬಿಟ್ಟಿತ್ತು ಅವರಿಗೆ, ಏನು ವಾತ ಸೇರ್ಕೊಂಡಿತ್ತು, ಸಂಧಿ ವಾತ ಸೇರ್ಕೊಂಡು ಕಷ್ಟ ಆಗೋದು, ನಡ್ಬೇಕಾದ್ರೆ ಹೇಳ್ಬೇಕಾದ್ರೆ ಕಷ್ಟ ಆಗೋದು. ಸಾಕಷ್ಟು ಜನ ಕಾಲು ಒತ್ತೋದಕ್ಕೆ ತಯಾರಾಗಿ ಕೂತಿರೋರು. ಯಾರಿಗೆ ಅವಕಾಶ ಬೇಡ, ರಮಣ ಮಹರ್ಷಿಗಳು ಕಾಲು ಒತ್ತೋದಕ್ಕೆ ಯಾರಿಗೆ ಬೇಡ, ಸಾಕಷ್ಟು ಜನ ಕಾಯ್ಕೊಂಡಿರೋರು ಪರಿಚಾರಕರು. ಅದ್ರ ಜೊತೆಗೆ ಬಂದಿರ್ತಾರಲ್ಲ ಕೆಲವು ಭಕ್ತರು, ಅವ್ರು ಕೂಡ ನಮಗೆ ಚಾನ್ಸ್ ಸಿಕ್ಕಿತ್ತ ಅಂತ ಕಾಯೋರು. ಒಂದ್ಸಲ ತುಂಬ ಕಾಲು ನೋವಾದಾಗ ಕೂತ್ಕೊಂಡು ಯಾರೋ ಪರಿಚಾರಕರು ಒತ್ತಿದ್ರಂತೆ. ಒಬ್ಬರು ಎಪ್ಪತ್ತು ವರ್ಷದ ಮುದುಕರು ಬಂದ್ರಂತೆ ಅಲ್ಲಿ, ನಿವೃತ್ತ ನ್ಯಾಯಾಧೀಶರಂತೆ ಅವರು, ತಮಿಳುನಾಡಿನವರು. ಅವ್ರು ಬಂದರು. ಅವ್ರು ಬಂದು ನನಗೊಂದು ಸ್ವಲ್ಪ ಅವಕಾಶ ಸಿಗ್ಬಹುದಾ ಅಂತ ಪರಿಚಾರಕ ಬನ್ನಿ ಅಂದ್ರಂತವ್ರು. ಇವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರ ಕಾಲು ಒತ್ತೋಕೆ ಹೋದ್ರು. ಇವ್ರು ಟಕ್ ಅಂತ ಕಾಲು ತಕ್ಕೊಂಡು ನೀವ್ಯಾಕೆ ಅಂತ ಕೇಳಿದ್ರಂತೆ. ಯಾಕೆ ಅಂದರೆ ನನಗೊಂದು ಅವಕಾಶ. ಕಾಲು ಒತ್ತಿ ಏನು ಮಾಡ್ತೀರಿ ಅಂತ ಕೇಳಿದ್ರಂತೆ. ಅವ್ರಿಗೆ ವಾಚ್ ಅಂತ ಹೇಳಿದ್ರಂತೆ, ಕಾಲು ಒತ್ತಿದ್ರೆ ನಾನು ಸ್ವಲ್ಪ ಪುಣ್ಯ ಬರ್ತದೆ, ನಿಮ್ಮಂಥವ್ರ ಕಾಲು ಒತ್ತಿದ್ರೆ ಸ್ವಲ್ಪ ಪುಣ್ಯ ಬರ್ತದೆ, ಅವಕಾಶ ಕೊಡಿ ಅಂದ್ರಂತೆ. ಬೇಡ, ದೂರ ಸರೀರಿ ಅಂದ್ರಂತೆ. ಅಂದ್ಬಿಟ್ಟು ಎಲ್ಲರೂ ಕೇಳಿಸೋ ಹಾಗೆ ಒಂದು ನಿಮಿಷ ಎಲ್ಲರೂ ಸುಮ್ಮನೆ ಕೂತ್ಕೊಳ್ಳಿ ಅಂದ್ರಂತೆ. ಎಲ್ಲರೂ ಇವ್ರನ್ನೇ ನೋಡ್ತಾ ಇದ್ದಾರೆ. ಇವ್ರು ಏನು ಮಾಡಿದ್ರು ಅಂದರೆ, ತಮ್ಮ ಕಾಲು ಚಾಚ್ಕೊಂಡು ಕೂತಿದ್ರಲ್ಲ, ಬಾಗಿ ತಮ್ಮ ಕಾಲನ್ನು ತಾವೇ ಒತ್ಕೋತಾ ಇದ್ರಂತೆ, ತಾವೇ ಒತ್ಕೋತಾ ಇದ್ರಂತೆ. ಇಲ್ಲ ನಾವು ಒತ್ತೀವಿ ಬಿಡಿ ಅಂತ ಹೇಳಿದ್ರಂತೆ. ಬೇಡಪ್ಪ, ನನಗೂ ಸ್ವಲ್ಪ ಪುಣ್ಯ ಬರ್ಬೇಕಲ್ಲ. ಆ ಸೆನ್ಸ್ ಆಫ್ ಹ್ಯೂಮರ್ ನೋಡಿ ಎಷ್ಟು ಚೆನ್ನಾಗಿದೆ. ಅವ್ರು ಹೇಳಿದ್ರು ನ್ಯಾಯಾಧೀಶರು ಕಾಲು ಒತ್ತಿದ್ರೆ ಪುಣ್ಯ ಬರ್ತದೆ ಅಂತ ಹೇಳಿದ್ರು, ನನಗೂ ಬರೋದು ಬೇಡವಾ, ಅದಕ್ಕೆ ನಾನೇ ಒತ್ಕೋತೀನಿ ಅಂತ. ಅಂದ್ರೆ ನಾನು ಹೇಳೋದು, ನೋವಿನಲ್ಲಿ ಕೂಡ ಸಂತೋಷ ಪಟ್ಕೊಳ್ಳುವಂಥ ಸ್ವಭಾವ ಇದೆಯಲ್ಲ ನಮ್ಮಲ್ಲಿ. ಪಾಪ ಏನೂ ಇರಲ್ಲ ರೀ, ಚೆನ್ನಾಗೇ ಇರ್ತಾರೆ, ಓದು ಓಡಾಡ್ತಾ ಇರ್ತಾರೆ, ಏನೋ ರೀ ಸಮಾಧಾನ ಇಲ್ಲ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಚೆನ್ನಾಗೇ ಇರ್ತಾರೆ. ಆದ್ರೆ ಇಷ್ಟು ಕಷ್ಟದಲ್ಲಿದ್ದಾಗ ಕೂಡ ನಗನಗ್ತಾ ಇರೋದು ಇದೆಯಲ್ಲ, ಅದು ಬಹಳ ಅಪರೂಪದ ಗುಣ ಇದು. ಒಬ್ಬ ಪರದೇಶದ ಒಬ್ಬ ಪ್ರವಾಸಿ ಬಂದಿದ್ದ. ಇವ್ರ ಬಗ್ಗೆ ತುಂಬ ಕೇಳಿದ್ದಾನೆ, ಬಹಳ ಡೀಟೇಲ್ಸ್ ಗೊತ್ತಿಲ್ಲ ಇವ್ರ ಬಗ್ಗೆ. ಮುಂದೆ ಬಂದ, ಅವನಿಗೊಂದು ಗೊತ್ತಿದೆ, ಸ್ವಾಮಿಗಳಿಗೆ ಇಂಗ್ಲೀಷ್ ಬರ್ತದೆ ಅಂತ ಗೊತ್ತಿದೆ, ಪ್ರಚಾರ ಆಗ್ಬಿಟ್ಟಿತ್ತು ಸ್ವಾಮಿಗಳು ಇಂಗ್ಲೀಷ್ ಬರ್ತದೆ ಅಂತ ತಿಳ್ಕೊಂಡು. ಆದ ಮುಂದೆ ಬಂದ್ಬಿಟ್ಟು ಒಂದೆರಡು ನಿಮಿಷ ಮಾತಾಡಿ, ಸ್ವಾಮಿ I want piece ಅಂದ. ಇವ್ರು ಹಿಂಗೆ ನೋಡ್ತಾ ಇದ್ರು ಅವನ. ಅವನಿಗೆ ಡೌಟ್ ಬಂತು, ಕೇಳಿಸ್ತೋ ಇಲ್ಲ ಇವ್ರಿಗೆ ಅಂತ. ಮತ್ತೊಮ್ಮೆ ಹೇಳ್ದ, ಸ್ವಾಮಿ I want piece ಅಂದ. ಮತ್ತು ಸುಮ್ಮನೆ ಕೂತಿದ್ರು ಅವರು. ಏನು ಅಂತ ಕೇಳಿದರು. ಮತ್ತೆ ಜೋರಾಗಿ ಹೇಳಿದ, ಸ್ವಲ್ಪ ಕೇಳಿಸ್ಲಿಲ್ಲ ಅಂತ ಹೇಳಿ, I want piece ಅಂದ. ಅಂದ ತಕ್ಷಣ ಸ್ವಾಮಿ ಏನು ಹೇಳಬೇಕು ಅವರು, ರಮಣ ಮಹರ್ಷಿಗಳು, ಡ್ರಾಪ್ I ಅಂದರು.
ಡ್ರಾಪ್ I ಅಂದರು. ಉಳಿದದ್ದೇನು? ವಾಂಟ್ ಪೀಸ್ ಅಂದ. ಡ್ರಾಪ್ ವಾಂಟ್ ಅಂದರು. ಉಳಿದದ್ದೇನು? ಪೀಸ್ ಮಾತ್ರ. I want piece ಒಳಗೆ ಐ ಮತ್ತು ವಾಂಟ್ ಬಿಟ್ಟರೆ ಉಳಿಯೋದು ಪೀಸ್ ಒಂದೇ. ಐ ಅಂದ್ರೆ ಅಹಂಕಾರ, ನಾನು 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 ಅಹಂಕಾರ. ವಾಂಟ್ ಅಂದ್ರೆ ನನ್ನ ಅಪೇಕ್ಷೆಗಳು. ನನ್ನ ಅಪೇಕ್ಷೆಗಳು ಮುಗಿಯೋದೇ ಇಲ್ಲಲ್ಲ ಸ್ವಾಮಿ ಕೊನೆವರೆಗೂ. ಎಲ್ಲಿವರೆಗೂ ನನ್ನ ಅಹಂಕಾರ ನನ್ನ ಅಪೇಕ್ಷೆಗಳು ನನ್ನ ಜೊತೆಗಿರ್ತಾವೋ ಅಲ್ಲಿವರೆಗೂ ಪೀಸ್ ಸಿಗೋಕೆ ಸಾಧ್ಯ ಇಲ್ಲ. P I E C E ಒಂದೇ ಸಿಗೋದು. P A C E peace ಸಿಗಬೇಕು ಅಂದರೆ ಐ ಹೋಗಬೇಕು, ವಾಂಟ್ ಹೋಗಬೇಕು ಅಂತ ಹೇಳಿದ್ರಂತೆ. ಎಷ್ಟು ಸುಲಭ ಅಲ್ವಾ ಹೇಳೋದ್ ರೀತಿ. ಒಂದು ಮಾತಲ್ಲಿ ದೊಡ್ಡದ ಹಸ್ತ ಸತ್ಯವನ್ನು ಹೇಳಬೇಕು. ಇನ್ನೊಂದು ಅದ್ಭುತ ಮಾತು, ಹೀಗೆ ಒಬ್ಬ ಪ್ರದೇಶದ ಮನುಷ್ಯ ಬಂದವನು ಬೆಳಗ್ಗೆ ಗುಂಪಲ್ಲಿ ಮಾತಾಡ್ತಾ ಇದ್ದಾರೆ. ಕರ್ಮ ಅಂದ್ರೇನು, ಕರ್ಮ ಯೋಗ ಅಂದ್ರೇನು ಅಂತ ರಮಣ ರಮಣ ಮಹರ್ಷಿಗಳು ಮಾತಾಡ್ತಾ ಇದ್ರು. ಅದನ್ನೆಲ್ಲ ಕೇಳಿಸ್ಕೊಂಡ್ರು. ಮಧ್ಯಾಹ್ನ ಇವರು ಬೆಟ್ಟ ಹತ್ತಿ ಮೇಲೆ ಹೋಗ್ತಾ ಇದ್ದಾರೆ. ಅವನು ಕಷ್ಟ ಸ್ಥೂಲಕಾಯ ಬೇರೆ, ಕಷ್ಟಪಟ್ಟು ಹತ್ತಾ ಇದ್ದಾನೆ ಇವ್ರು ಹಿಂದೆ ಹೋಗ್ಬೇಕು ಅಂತ. ಅವ್ರು ಸರ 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 ಮೇಲೆ ಹೋಗ್ತಾ ಇದ್ದಾರೆ. ಇವನು ಸ್ವಾಮಿ ಅಂತ ಕೂಗ್ದ. ಏನು ಅಂತ ಕೇಳಿದ್ರು. ನೀವು ಬೆಳಗ್ಗೆ ಉಪನ್ಯಾಸದಲ್ಲಿ ಕರ್ಮ ಕರ್ಮಯೋಗ ಅಂತ ಹೇಳಿದ್ರಿ, ಕರ್ಮ ಏನೋ ಅರ್ಥ ಆಯಿತು, ಈ ಕರ್ಮಯೋಗ ಅನ್ನೋದು ಅರ್ಥ ಆಗಲಿಲ್ಲ ನನಗೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಅಂತ. ಬನ್ನಿ ಬನ್ನಿ ಬೆಟ್ಟದ ಮೇಲೆ ಬನ್ನಿ ನನ್ನ ಜೊತೆಗೆ ಅಂದರು. ಆ ಮೊದಲೇ ಏದುಸರು ಬಿಡ್ತಾ ಇದ್ದಾನೆ ಹತ್ತೋದಕ್ಕೆ. ಇವ್ರು ಮತ್ತೆ ಮೇಲೆ ಹೋದರು. ಅವನು ಕಷ್ಟಪಟ್ಟು ಹಿಂದೆ ಹೋದ. ನೋಡ್ತಾ ಇದ್ದ. ಅಲ್ಲೊಬ್ಬ ಮುದುಕಿ ಬಂದ್ಲು ದಾರಿಲಿ. ಆ ಮುದುಕಿ ಪಾಪ ಬಡವಿ, ಈ ಕಾಡಲ್ಲಿ ಕಟ್ಟಿಗೆ ಕಟ್ಕೊಂಡು, ಒಣ ಕಟ್ಟಿಗೆ ಇರ್ತದಲ್ಲ, ಕಡ್ ಕಡಿಯೋ ಶಕ್ತಿನೂ ಇಲ್ಲ ಆಕೆಗೆ. ಒಣ ಕಟ್ಟಿಗೆ ಎಲ್ಲ ಗುಂಪು ಮಾಡಿ ದೊಡ್ಡ ಹೊರೆ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಮನೆಗೆ ಹೋಗಬೇಕು. ಮನೆ ಬೇಕಲ್ಲ, ಉರುವಲ್ಗೆ ಬೇಕಲ್ಲ ಅಂತ ಒಯ್ಬೇಕು. ಕಷ್ಟಪಡ್ತಾ ಇದ್ಲು. ಹೊರೆ ದೊಡ್ಡದಾಗಿದೆ, ತಲೆ ಮೇಲೆ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾರಾದರೂ ಬಂದು ಇಟ್ಟಾರ ತಲೆ ಮೇಲೆ ಅಂತ ನೋಡ್ತಾ ಇದ್ಲು. ಮಹರ್ಷಿಗಳಿದ್ರು, ಬರ್ತೀನಿ ರಮ್ಮ, ನಿಮಿಷ ಹಿಡಿತಿತ್ತೆ, ನಾನೇ ಇಡ್ತೀನಿ ಅಂತ ಬಂದರು. ಬಂದು ಹತ್ತಿರ ಹೋಗಿ ಆಕೆ ಹೊರೆಯನ್ನು ಎತ್ತಿ ಆಕೆ ತಲೆ ಮೇಲೆ ಇಟ್ಟರು. ಆಕೆ ತಲೆ ಮೇಲೆ ಇಟ್ಟು ಆಕೆ ನಕ್ಕಳು ಪಾಪ, ದಿನ ನೋಡ್ತಿದ್ದಾರೆ ಸ್ವಾಮಿಗಳನ್ನ ನಕ್ಕಳಕ್ಕೆ. ಒಂದು ನಿಮಿಷ ಇರು ಅಂದರು. ಏನು ಮಾಡಿದ್ರು ಗೊತ್ತಾ? ಆ ತಲೆ ಮೇಲೆ ಹೊರೆ ಇತ್ತಲ್ಲ, ಕಟ್ಟಿಗೆ ಹೊರೆ, ಅದನ್ನು ಹೀಗೆ ಹೀಗೆ ನೋಡಿ ಒಂದು ಉದ್ದ ಕೋಲಿತ್ತು ಅದರೊಳಗೆ, ಕಟ್ಟಿಗೆ ಇತ್ತು, ಅದನ್ನು ಎಳೆದ್ರು ಹೊರಗಡೆ. ಎಳೆದ್ಬಿಟ್ಟು ಅದನ್ನು ಹೀಗೆ ಮಾಡಿ ಸರಿ ಮಾಡಿ ಕೈಯಲ್ಲಿ ಕೊಟ್ಟು, ಹಿಡ್ಕೊ ಇದನ್ನು ಕೈಯಲ್ಲಿ, ತಲೆ ಮೇಲೆ ಹೊರೆ ಇದೆಯಲ್ಲ, ನಡ್ಕೊಂಡು ಹೋಗೋದು ಕಷ್ಟ ಆಗತ್ತೆ, ಜೋಲಿ ಹೋಗ್ಬಿಡುತ್ತೆ ನಿನಗೆ, ಅದಕ್ಕೆ ಇದು ಹೊರೆ ಇಟ್ಕೋ, ಕೈಯಲ್ಲಿ ಕೋಲು ಊರ್ಕೊಂಡು ಹೋಗು, ಆರಾಮಾಗ್ತದೆ ನಿನಗೆ ಅಂದರು. ಆಕೆ ಹೆಡಜ್ಜೆ ಅಂದ್ಬಿಟ್ಟು ಹೌದು ಹೌದು ಆರಾಮಾಯ್ತು ನೋಡಿ ಈಗ ಅಂತ ಹೋದ್ಲು. ಅವನು ಬಂದಿದ್ದಲ್ಲ ಹಟ್ಟುತ್ತೆ ಮೇಲೆ ಬಂದಿದ್ದ ಅವನು, ಅರ್ಥ ಆಯ್ತಾ ನಾ ಹೇಳಿದ್ದು ಕರ್ಮ ಕರ್ಮ ಯೋಗ ಅಂದರು. ಏನು ಹೇಳೇ ಇಲ್ಲ ನೀವು ಅಂದ್ರು. ಅಲ್ಲಪ್ಪ ತೋರಿಸಿದ್ನಲ್ಲ, ಆ ಬಡವ ಹೆಣ್ಮಗಳು ಆ ಕಟ್ಟಿಗೆ ಹೊತ್ಕೊಳ್ಳೋದು ಆಕೆ ಕರ್ಮ, ಬೇಕಾಕೆ ಬದುಕೋದಕ್ಕೆ ಕಟ್ಟಿಗೆ ಹೊತ್ಕೊಂಡು ಹೋಗೋದು ಕರ್ಮ. ಆದರೆ ಆ ಕರ್ಮದ ಹೊರೆ ಒಳಗಿಂದಾನೆ ಚೂರು ತಕ್ಕೊಂಡು ಜೀವನಕ್ಕೆ ಸಮಾಧಾನ ಮಾಡ್ಕೊಳ್ಳೋದಿದೆಯಲ್ಲ, ಇದು ಕರ್ಮಯೋಗ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಕರ್ಮ ಬಿಡಲ್ಲ ನಮ್ಮನ್ನ, ಕರ್ಮ ಮಾಡಲೇಬೇಕು. ಆ ಕರ್ಮದ ಬಗ್ಗೆ ಗೋಳಾಡೋದಕ್ಕಿಂತ ಅದರಲ್ಲೇ ಸ್ವಲ್ಪ ನೆಲೆ ಆದದನ್ನು ಇಟ್ಕೊಂಡು ನಾನು ಕೋಲ್ ಮಾಡಿಕೊಂಡು ಆಶ್ರಯ ಮಾಡಿಕೊಂಡು ಸಂತೋಷ ಪಡೋದಿದೆಯಲ್ಲ, ಇದು ಕರ್ಮಯೋಗ ಅಂತ. ಇದಕ್ಕಿಂತ ಒಳ್ಳೆ ಪುಸ್ತಕ ಸಿಕ್ಕಿತ್ತ ನಮ್ಮ ಕರ್ಮಯೋಗದ ಬಗ್ಗೆ ಯಾವುದಾದ್ರು? ಇಷ್ಟು ಕಾಮನ್ ಎಕ್ಸಾಂಪಲ್ ಹೇಳ್ಕೊಂಡು ಕರ್ಮ ಅಂದ್ರೆ ಏನು, ಕರ್ಮಯೋಗ ಅಂತ ಹೇಳಿದರು. ಒಂದು ದಿವಸ ಬೆಳಿಗ್ಗೆ ಬೆಟ್ಟ ಏರಿ ಕೆಳಗೆ ಬರ್ತಾ ಇದ್ದಾರೆ ಮಹರ್ಷಿಗಳು. ಕೆಳಗೆ ಬರುವಾಗ ಏನು ಮಾಡಿದ್ರು, ಆಶ್ರಮದಲ್ಲೆಲ್ಲ ಇದು ಮಾರ್ಚ್ ಏಪ್ರಿಲ್ ತಿಂಗಳು, ಮಾವಿನ ಗಿಡಕ್ಕೆಲ್ಲ ಬೇಕಾದಷ್ಟು ಹಣ್ಣಾಗಿದ್ದ. ಅವ್ನು ಕಿತ್ಕೊಂಡ್ಬರ್ಬೇಕು ಅಂತ ಪರಿಚಾರಕರು ಹೋಗಿದ್ದಾರೆ. ಹಣ್ಣು ಕಿತ್ಕೊಂಡ್ಬರ್ಬೇಕು, ಕಾಯಿ ಕೂಡ ಇದೆ, ಕಿತ್ಕೊಂಡ್ಬರ್ಬೇಕು, ಹಣ್ಣು ಹಾಕ್ಸ್ಬೇಕು ಅಂತ. ಇವ್ರ ಮೇಲಿಂದ ಬರ್ತಾ ಇದ್ದಾರೆ ನೋಡಿದ್ರು. ಅವ್ರೇನು ಮಾಡಿದ್ದಾರೆ, ಮೇ ಮೇಲ್ ಮರ ಹತ್ತಿ ಹರಿಯೋದಕ್ಕಿಂತ ಒಂದು ದೊಡ್ಡ ದೊಡ್ಡ ದೊಣ್ಣೆ ಇಟ್ಕೊಂಡಿದ್ದಾರೆ ಎಲ್ಲರೂ. ಜೋರಾಗಿ ರಪ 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 ಹೊಡಿತಿದ್ದಾರೆ ಗಿಡಕ್ಕೆ. ಹೊಡೆದ ಹಣ್ಣು ಬೀಳುತ್ತಲ್ಲ, ಕಾಯಿ ಹಣ್ಣು ಎಲ್ಲ ಕೆಳಗೆ ಬೀಳುತ್ತೆ. ಅದ್ರ ಜೊತೆ ಒಂದು ರಾಶಿ ಎಲೆ ಬಿದ್ದಿತ್ತು ಕೆಳಗಡೆ, ಹೊಡೆದಿದ್ದಾರೆ. ಇವ್ರ ಮೇಲಿಂದ ಬಂದರು, ನೋಡಿದ್ರು, ಒಂಥರ ಕೋಪ ಬಂದ್ಬಿಡ್ತು ಅವ್ರಿಗೆ. ಹೋ ಹೋ ಸಾಕು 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 ಮಾಡಿ ನಿಂತ್ಕೊಳ್ಳಿ, ಅದನ್ನು ಯಾಕೆ ಹೊಡಿತಾ ಇದ್ದಾರೆ ಗಿಡಕ್ಕೆಲ್ಲ ಅಂದರು. ಅವರೆಲ್ಲ ಗಾಬರಿಯಾಗಿ ನಿಂತ್ಕೊಂಡ್ರು. ನಾನು ನಿಮಗೇನು ಹೇಳಿದ್ದೆ, ಹಣ್ಣು ಕಿತ್ಕೊಂಬನ್ನಿ ಅಂತ ಹೇಳಿದ್ದು, ಎಲೆ ಉದುರಿಸಿ ಅಂತ ಹೇಳಿದ್ದ ನಾನು. ಅಲ್ಲಯ್ಯ, ದೊಣ್ಣೆ ಹಿಡ್ಕೊಂಡು ಹೊಡಿತಾ ಇದ್ದೀರಿ, ಅದಕ್ಕೆ ಇಷ್ಟೊಂದು ಎಲೆ ಬಿದ್ದಿದೆ, ಮರಕ್ಕೆ ಎಷ್ಟು ನೋವಾಯಿತು ಕಲ್ಪನೆ ಇದೆಯಾ ನಿಮಗೆ? ಅವ್ರಿಗೆ ಹಣ್ಣು ಬಿಡೋದಲ್ಲ, ಮರಕ್ಕೆ ಎಷ್ಟು ನೋವಾಯಿತು ಗೊತ್ತಾ ನಿಮಗೆ? ಆ ಮರ ಹಣ್ಣು ಕೊಡಬೇಕು, ನಿಮ್ಮ ಕಡೆಯಿಂದ ಏಟನ್ನು ತಿನ್ಬೇಕಾ? ನೋಡಿ ಹೇಗಿದೆ ಅದು. ಮರ ಹಣ್ಣು ಕೊಡಬೇಕು, ನಿಮ್ಮ ಮೇಲೆ ಏಟು ತಿನ್ಬೇಕಾ? ಅದು ಮನುಷ್ಯರಲ್ವಾ ನೀವು, ಮುಟ್ಟಿ ಹೋಗಿ ಹೋಗಿ ದೂರ ಹೋಗಿ ಅಂದರು. ಪಾಪ ಅವ್ರು ಗಾಬರಿ ಆಗ್ಬಿಟ್ಟು ಹಿಂಗೆ ಮಹರ್ಷಿಗಳು ಬೈದಿದ್ದೇ ನೋಡಿರ್ಲಿಲ್ಲ ಅವರು. ಆದ್ರೆ ಎಲ್ಲ ಹೋಗ್ಬಿಟ್ಟು ಎಲೆಗಳನ್ನೆಲ್ಲ ಚೀನಾಗಿ ಜೋಡಿಸಿ ಎಲ್ಲ ಮಾಡಿ ಬಂದು ತಪ್ಪಾಯಿತು ಅಂತ ಕ್ಷಮೆ ಕೇಳ್ಕೊಂಡ್ರಂತೆ. ಇನ್ಮೇಲೆ ಮರ ಹತ್ತಬೇಕಾದ್ರೂ ಕೂಡ ನಮಸ್ಕಾರ ಮಾಡಿ ಮೇಲೆ ಹತ್ತಬೇಕು, ಯಾಕೆ ನಿಮ್ಮ ಹಣ್ಣು ಕೊಡೋದು ಅದು, ಅದಕ್ಕೆ ಅಪೇ ಅದ್ರ ಕಡೆಯಿಂದ ಏನೋ ಅಪೇಕ್ಷೆ ಮಾಡ್ತಾ ಇದ್ದೀರಿ ನೀವು, ಆದ್ದರಿಂದ ಅದು ತೊಂದರೆ ಆಗ್ಲಾರ್ದಂಗೆ ತಕ್ಕೋಬೇಕು ಅಂತ ಒಂದು ಹೇಳಿದ್ರಂತೆ. ಎಷ್ಟು ಚಂದದ ಮಾತು ಹೇಳ್ತಾರೆ. ನಮ್ಮ ಸ್ವಾರ್ಥಕ್ಕಾಗಿ ಈ ಪಾಪ ಮರ ಎಷ್ಟು ಏಟುಗಳನ್ನು ತಿಂತೋ ನನಗೆ ಗೊತ್ತಿಲ್ಲ ಅಂತ ಒದ್ದಾಡಿದ್ರಂತೆ. ಇನ್ನೊಂದು ನನಗೆ ಬಹಳ ಇಷ್ಟ ಆಗೋದು, ಬಹುಶಃ ನಮಗೆಲ್ಲ ಪ್ರಯೋಜನ ಆಗುವಂಥದ್ದು ನಮ್ಮ ಮನೆಗಳಲ್ಲಿ ಅನಿಸುತ್ತೆ. ಒಂದು ದಿವಸ ರಮಣ ಮಹರ್ಷಿಗಳು ಆಶ್ರಮದಲ್ಲಿ ಕೂತ್ಕೊಂಡಾಗ ಎಲ್ಲರ ಜೊತೆಗಿದ್ದಾರೆ. ಒಬ್ಬ ತಾಯಿ ಬಂದ್ಲು, ಮಗನ್ ಕರ್ಕೊಂಬಂದ್ಲು. ಸುಮಾರು ಹತ್ತು ಹನ್ನೆರಡು ವರ್ಷದ ಹುಡುಗ. ಸಾಮಾನ್ಯ ತಾಯಂದ್ರಿಗೆ ಆತಂಕ ಜಾಸ್ತಿ ಮಕ್ಕಳ ಬಗ್ಗೆ. ಆ ಹುಡುಗರು ಎಷ್ಟೇ ಚೆನ್ನಾಗಿ ಓದಿದ್ರು ಇನ್ನೂ ಓದಲ್ಲ ಅವನು, ಇನ್ನೂ ಸ್ವಲ್ಪ ಓದಬೇಕು ಅಂತ ಇರ್ತೋ ಏನೋ ಗೊತ್ತಿಲ್ಲ. ಕರ್ಕೊಂಬಂದ್ಲು. ಕರ್ಕೊಂಬಂದು ಹೇಳಿದ್ಲಂತೆ ಮಹರ್ಷಿಗಳಿಗೆ, ನಮ್ಮ ಹುಡುಗ ಚಂಚಲ ಬಹಳ, ಏಕಾಗ್ರತೆನೇ ಇಲ್ಲ ಅವನಿಗೆ, ಒಂದು ಕಡೆ ಕೂತ್ಕೊಂಡು ಹತ್ತು ನಿಮಿಷ ಓದಲ್ಲ ಹುಡುಗ, ಮನಸ್ಸು ಚಂಚಲ ಆಗ್ತದೆ, ಏನು ಮಾಡ್ಬೇಕು ಅದಕ್ಕೆ ಅಂತ. ಹೌದಾ, ತುಂಬ ಚಂಚಲ ಇದೆಯೇನೋ ಮನಸ್ಸು ಅಂದರು. ಅವನಪ್ಪ ಏನು ಹೇಳ್ತಾನೆ, ಸುಮ್ಮನೆ ಕೂತಿದ್ದ.
ಪಕ್ಕದಲ್ಲಿ ಕರೆದ ಒಬ್ಬ ಹುಡುಗ ಇದ್ದ, ಜೊತೆಗೆ ಪರಿಚಾರಕ ಹುಡುಗ, ಅವನಿಗೇನೋ ಹೇಳಿದ್ರು ಕಿವಿಯಲ್ಲಿ. ಆತ ಹೋದ. ಒಂದು ಹತ್ತು ನಿಮಿಷದಲ್ಲಿ ಒಂದು ದೊಡ್ಡ ಬುಟ್ಟಿ ತಂದರು. ಬುಟ್ಟಿಯಲ್ಲಿ ದೋಸೆ, ಒಂದು ಹದಿನೈದು ಇಪ್ಪತ್ತು ದೋಸೆ ತರಿಸಿದ್ದಾರೆ. ಇನ್ನೊಂದು ಪಾತ್ರೆಯಲ್ಲಿ ಚಟ್ನಿ, ಒಂದು ಬಾಳೆ ಎಲೆ. ಆ ಹುಡುಗನಿಗೆ ಹೇಳಿದ್ರು, ನೋಡ್ಬಿಡ ನಾನು ಒಂದು ತಮಾಷೆ ಆಟ ಇದೆ ಈಗ ನಿನಗೆ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಂಥ ತತ್ವವನ್ನು ತುಂಬ ಆಟದ ಮೂಲಕ, ನಾ ಇವತ್ತೆಲ್ಲ ಕ್ರಿಯೇಟಿವ್ ಟೀಚಿಂಗ್ ಅಂತೆಲ್ಲ ಮಾತಾಡ್ತೀವಿ, ಅದು ಅವತ್ತೇ ಮಾಡಿದ್ದವರು, ಮನಸ್ಸಿಗೆ ಹೇಗೆ ಹಿಡಿಬೇಕು ಅಂತ. ಆ ಹುಡುಗನ ಕೂಡಿಸ್ಕೊಂಡ್ರು, ನೋಡೋ ಒಂದು ತಮಾಷೆ ಆಟ ಇದು, ನೀನೇನು ಮಾಡಬೇಕು, ಮುಂದೆ ಕೂತ್ಕೊಂಡಿದೀಯಾ, ನಾನು ನೀನು ಒಂದೊಂದೇ ದೋಸೆ ಹಾಕ್ತಾ ಹೋಗ್ತೀನಿ, ಚಟ್ನಿ ಹಾಕ್ತೀನಿ, ನೀ ತಿಂತಾ ಇರಬೇಕು. ಕಂಡೀಷನ್ ಏನು ಅಂದರೆ, ನಾನು ಬೆರಳು ನೋಡ್ತಾ ಇರಬೇಕು, ಹಿಂಗೆ ಬೆರಳು ಇಟ್ಕೊಂಡಿರ್ತೀನಿ ಒಂದು ನಾನು, ಆ ಬೆರಳೇ ನೋಡ್ತಾ ಇರ್ಬೇಕು, ನೀನು ತಿಂತಾನೆ ಇರ್ಬೇಕು. ಮತ್ತೆ ನಾನು ಬೆರಳು ಹಿಂಗೆ ಕೆಳಗೆ ತಂದ ತಕ್ಷಣ, ಬೆರಳು ಕೆಳಗೆ ತಂದ ತಕ್ಷಣ ನೀನು ದೋಸೆ ತಿನ್ಬಿಡ್ಬೇಕು. ನೀನು ಎಲೆಯಲ್ಲಿ ಒಂಚೂರು ದೋಸೆ ಇರಬಾರ್ದು. ಚೆನ್ನಾಗಿದೆ ಕಂಡೀಷನ್ ಹೆಂಗಿದೆ ನೋಡಿ. ನನ್ನ ಬೆರಳು ಕೆಳಗೆ ಬಂದ ತಕ್ಷಣ ನೀನು ಎಲೆಯಲ್ಲಿ ಒಂದು ಚೂರು ದೋಸೆ ಇರಬಾರ್ದು, ನಾನು ನಿನ್ನ ಕೈ ಕೆಳಗೆ ತರೋ ತನಕ ತಿಂತಾ ಇರ್ಬೇಕು ನೀನು. ಅವನಂದ ಆಗ್ಬೋದು ಅಂದ. ಒಂದು ಬಿಸಿ ಬಿಸಿ ದೋಸೆ ಹಾಕಿದ್ರು, ಚಟ್ನಿ ಹಾಕಿದ್ರು. ಅವನ ಬೆರಳು ನೋಡ್ತಾ ಗಬಗಬ ತಿಂತಿದ್ದ. ಹೆಂಗೆ ಮಾಡ್ತಿದ್ದ ಐಡಿಯಾ ಅಂದ್ರೆ, ಅವನು ದೋಸೆ ದೊಡ್ಡದಿದ್ದಾಗ ಬೇಗ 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 ತಿಂದ್ಬಿಡೋದು, ಒಂದು ಚೂರೇ ಉಳಿಸ್ಕೊಂಡಿರೋದು. ಕೈ ತೆಳಗೆ ತಂದ್ಬಿಟ್ರೆ ಎಲೆಯಲ್ಲಿ ಏನು ಉಳಿಬಾರ್ದಲ್ಲ. ಆ ಕಡೆ ಪೀಸ್ ತಿಂದು ಗಬಕ್ಕ ತಿಂದ್ಬಿಡೋನು, ಇನ್ನೂ ಬೆರಳು ಇಲ್ಲೇ ಇದೆ ಮತ್ತೊಂದು ದೋಸೆಗೆ ಮತ್ತೆ ಬೇಗ ಬೇಗ ಗಬ ತಿನ್ನೋದು. ಅಂದ್ರೆ ಅವ್ನು ಎಷ್ಟು ಚೆನ್ನಾಗಿ ತಿಂತಾ ಇದ್ದ ಅಂದ್ರೆ, ಕೈ ಮೇಲೆ ಇದ್ದಾಗ ಬೇಗ ಗಬಗಬ ತಿನ್ನೋದು, ದೋಸೆ ಮುಗಿಯೋಕೆ ಬಂದಾಗ ಒಂದು ಚೂರು ಚೂರೇ ತಿನ್ನೋದು, ಹೀಗೆ ಮಾಡ್ತಾ ಇದ್ದ. ಅವನು ನಾಲ್ಕೈದು ದೋಸೆ ತಿಂದ ಅವನು. ಆ ಬೆರಳು ನೋಡ್ತಾನೆ ಇದ್ದಾನೆ, ನೀರು ಕುಡಿತಾನೆ. ಒಂದು ಕ್ಷಣಕ್ಕೆ ಮಹರ್ಷಿಗಳು ಬೆರಳನ್ನು ಕೆಳಗೆ ತಂದ್ರು. ತಟ್ಟೆಯಲ್ಲಿ ಉಳಿದಿತ್ತಲ್ಲ, ಚಕ್ ಅಂತ ತಿಂದ ಕೂತ್ಕೊಂಡ್ಬಿಟ್ಟ. ಈಗ ತಟ್ಟೆಯಲ್ಲಿ ಏನು ಉಳಿದಿಲ್ಲ ಈಗ. ಅವನು ಹೇಳಿದ್ರು, ಅಲ್ಲೋ ಏಕಾಗ್ರತೆ ಇಲ್ಲ ಅಂತಾರೆ ನಿಮ್ಮಮ್ಮ, ಎಷ್ಟೊಂದು ಏಕಾಗ್ರತೆ ಇತ್ತು ಅಲ್ವಾ, ನಾನು ಬೆರಳೇ ನೋಡ್ತಾ ಇದ್ದೆ, ಮತ್ತೆ ತಿಂತಾನು ತಿಂತಾ ಇದ್ದೆಲ್ಲ. ಏಕಾಗ್ರತೆ ಅಂದ್ರೆ ಏನಂದ್ರೆ ಎಲ್ಲ ಕೆಲಸ ಬಿಟ್ಟು ಸುಮ್ಮನೆ ಕೂತ್ಕೊಂಡು ನೋಡೋದಲ್ಲ, ನಿನ್ನ ಕೆಲಸ ನೀ ಮಾಡ್ತಾ ಇರಬೇಕು, ಅದ್ರ ಜೊತೆಗೆ ನಾ ಮಾಡ್ತೀನೋ ಪ್ರಜ್ಞೆ ಇರಬೇಕು, ಆ ಸಮಯ ಕಲ್ಪನೆ ಇರ್ಬೇಕು ನಿನಗೆ. ನೋಡಿ ಎಷ್ಟು ಚೆನ್ನಾಗಿತ್ತು. ಇದೇ ಏಕಾಗ್ರತೆ ಅಂದ್ರೆ ನಿನ್ನ ಕೆಲಸ ನೀ ಮಾಡ್ತಾ ಇರಬೇಕು, ನಿನ್ನ ಕೆಲಸ ಮಾಡ್ತಾನೆ ಆ ಬೆರಳನ್ನು ನೋಡ್ತಾ ಇರಬೇಕು. ಎಷ್ಟು ಚಂದ ಮಾಡಿದೆ ನೋಡಿ ನೀನು. ನಾ ಬೆರಳು ತಂದ ತಕ್ಷಣ ಉಳಿದ ಚೂರನ್ನು ಬಾಯಲ್ಲಿ ಹಾಕ್ಕೊಂಡು ಎಲೆ ಖಾಲಿ ಮಾಡ್ಕೊಂಡಿದ್ದೆ ನೀನು. ಆದ್ರೆ ಇದನ್ನು ಪ್ರಾಕ್ಟೀಸ್ ಮಾಡು, ನೀನು ಏನು ಕೆಲಸ ಮಾಡಿದ್ರು ಕೂಡ ಆ ಕೆಲಸ ಸಮಯಕ್ಕಾಗಬೇಕು ಅಂತ ಇಟ್ಕೊಂಡು ಮಾಡು ಅಂದರು. ಅಮ್ಮ ಹೇಳಿದ್ರು, ಎಷ್ಟು ಚೆನ್ನಾಗಿದೆ ಕೆಲಸ ಅಲ್ವಾ ಇದು, ದೋಸೆ ಹಾಕಿ ಏಕಾಗ್ರತೆ ಬಗ್ಗೆ ಹೇಳೋಕ್ಕಾಗತ್ತಾ? ಕಲಿಸಿದ್ದು ಎಷ್ಟು ಚೆನ್ನಾಗಿದೆ ನೋಡಿ, ಬೆರಳನ್ನು ನೋಡ್ತಿರ್ಬೇಕು. ಇದೇ ಥರದ ಉದಾಹರಣೆಯನ್ನ ರಾಮಕೃಷ್ಣ ಪರಮಹಂಸರು ಕೊಡ್ತಾರೆ.
ಏಕಾಗ್ರತೆ ಅಮ್ಮಗಿರುತ್ತೆ, ಹೆಣ್ಮಕ್ಳಿಗೆ ಬಹಳ ಏಕಾಗ್ರತೆ ಇರ್ತದೆ ಅಂತ ಹೇಳ್ತಾರೆ. ಮನೆಯಲ್ಲಿ ಮಗು ಇದೆ, ಓಡಾಡ್ತಾ ಇದೆ, ಆ ಕಡೆ ಗಮನ ಇರಬೇಕು, ಏನು ಮಾಡ್ತಾನೋ, ಬೀಳ್ಸ್ಕೊಂಡ್ಬಿಡ್ತಾನೋ, ಬಿದ್ದು ಬಿಡ್ತಾನೋ ಅಂತ ಕಾಳಜಿ. ಅಡಿಗೆ ಮಾಡಬೇಕು, ಎಲ್ಲ ಕೆಲಸನೂ ಮಾಡ್ತಿರ್ಬೇಕು, ಅದ್ರ ಜೊತೆಗೆ ದೇವ್ರ ಮುಂದಿನ ದೀಪ ಇದೆಯಲ್ಲ ನೋಡ್ತಾ ಇರಬೇಕು, ದೀಪ ಆರ ಹೋಗುತ್ತಾ ನೋಡಬೇಕು, ಅದು ತುಪ್ಪ ಹಾಕ್ಬೇಕು ಅದಕ್ಕೆ. ಅಂದ್ರೆ ಒಂದೇ ಕಾಲಕ್ಕೆ ನಾಲ್ಕು ಕೆಲಸ ಮಾಡಿದ್ರೆ ಯಾವುದನ್ನು ಮರ್ತಿಲ್ಲ ಅಂತ, ಇದು ಏಕಾಗ್ರತೆ ಅಂತ. ಅಲ್ಲಿ ಪರಮ ನಮ್ಮ ರಮಣ ಮಹರ್ಷಿಗಳು ಆ ಹುಡುಗನ ಏಕಾಗ್ರತೆ ಹೇಳಿದಂಥ ಒಂದು ಮಾತು ತುಂಬಾ ಚೆನ್ನಾಗಿರುವಂಥದ್ದು.